ಸಚಿವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಯಾಕಂದ್ರೆ ಅವರೇ ಇದ್ರಕ್ಕೆಲ್ಲ ಕ್ರಮ ತೆಗೆದುಕೊಳ್ಬೇಕಾದಂತಹ ಸ್ಥಾನದಲ್ಲಿರುವಂತವ್ರು. ಶಿವರಾಜ್ ತಂಗಡಗಿ ಅವರು ಏನ್ ಹೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಕೇಳೋಣ ಬನ್ನಿ.
ಈಗ ನಾನು ಅದನ್ನು ಬೆಂಬಲಿಸ್ತೀನಿ, ನನಗೇನು ಎರಡು ಮಾತಿಲ್ಲ. ಯಾಕೆಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಬೆಂಬಲಿಸ್ತೀನಿ. ಆದರೆ ಹೊಡೆದಾಕಿ ತೆಗೆಯೋದಕ್ಕಿಂತನೂ ಅದಕ್ಕೆ ಈಗಾಗಲೇ ಕಾನೂನನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ರಾಜ್ಯದಲ್ಲಿ ಏನು ಡಾಕ್ಟರ್ ಮಹೇಶ್ ವರದಿಯನ್ನು ಈಗಾಗಲೇ ಲೋಕ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನೊಳಗೆ ಚರ್ಚೆ ಆಗಿ ಚರ್ಚೆ ಆಗಿ ಅದು ಈಗಾಗಲೇ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಒಳಗೆ ಅಪ್ರೂವಲ್ ಆಗಿದೆ. ಅದಾದಮೇಲೆ ರೂಲ್ಸ್ ಫ್ರೇಮ್ ಮಾಡಬೇಕಾಗಿದೆ. ರೂಲ್ಸ್ ಫ್ರೇಮ್ ಮಾಡಲಿಕ್ಕೆ ನಾನು ಇಲಾಖೆ ಮನ್ ಜವಾಬ್ದಾರಿ ವಹಿಸಿದ ಮೇಲೆ ಈಗಾಗಲೇ ಮೂರು ಸಭೆಗಳನ್ನು ಮಾಡಿದ್ದೀವಿ. ಮೂರು ಸಭೆ ಮಾಡಿದ್ದೀವಿ. ಮೂರು ಸಭೆ ಮಾಡಿ ಪೊಲೀಸ್ ಇಲಾಖೆಯೂ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ, ಮೂರ್ನಾಲ್ಕು ಇಲಾಖೆಗಳನ್ನು ಒಳಗೊಂಡ ಒಂದು ಸಮಿತಿಯಾಗಿ ರೂಲ್ಸ್ ಫ್ರೇಮ್ ಮಾಡ್ತಾಯಿದ್ದೀವಿ. ಆ ರೂಲ್ಸ್.
ಕನ್ನಡ ಪರ ಸಂಘಟನೆಗಳು ಕನ್ನಡದಲ್ಲಿ ಬೋರ್ಡ್ ಹಾಕಬೇಕು, ಕನ್ನಡದಲ್ಲಿ ಆಡಳಿತ ಮಾಡಬೇಕು ಅಂಥೇಳಿ ಮೊದಲಿಂದನೂ ಹೇಳ್ತಾನೇ ಇದ್ದಾರೆ. ಬಂದಂಥ ಎಲ್ಲ ಸರ್ಕಾರಗಳು ಕನ್ನಡದಲ್ಲೇ ಆಡಳಿತ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ದೇವೆ. ಹೆಚ್ಚಿನ ಅಂಶ ನಾವೆಲ್ಲ ಸಚಿವರುಗಳು ಕನ್ನಡದಲ್ಲೇ ನಮ್ಮ ಫೈಲ್ಗಳ ಮೇಲೆ ನೋಟ್ ಹಾಕ್ತೀವಿ, ಸಿಗ್ನೇಚರ್ ಕನ್ನಡದಲ್ಲಿ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಅರ್ಬನ್ ಜಾಗದಲ್ಲಿ ಅಂದರೆ ಸಿಟಿಗಳಲ್ಲಿ, Bengaluru ಇನಂಥ ಸಿಟಿಗಳಲ್ಲಿ ಭಾಳ ಜನ ಹೊರಗಿನವ್ರು ಬರ್ತಾರೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಜನ ಬರ್ತಾರೆ, ಫ್ಲೋಟಿಂಗ್ ಪಾಪ್ಯುಲೇಷನ್ ಭಾಳ ಇರ್ತದೆ. ಅವರಿಗೆ ಕನ್ನಡದಲ್ಲೇ ಇದ್ದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಕಷ್ಟ ಆಗ್ತದೆ.
ನಿಧಾನವಾಗಿ ಸರಿ ಹೋಗುತ್ತೆ. ಯಾವ್ದು ಯಾವುದೇ ಒಂದು ಭಾಷೆ ಅಥವಾ ಒಂದು ಧರ್ಮ, ಒಂದು ಜಾತಿ ಇಟ್ಕೊಂಡು ನಾವು ಮಾಡೋದು ಸ್ವಲ್ಪ ಯೋಚನೆ ಭಾಳ, ಅದೊಂದು ರೀತಿ ಸೆನ್ಸಿಟಿವ್ ಇಶ್ಯೂಸ್ ಅದು. ಅದನ್ನು ಭಾಳ ಸೂಕ್ಷ್ಮವಾದ ವಿಚಾರಗಳು. ಇದನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಜನಸಾಮಾನ್ಯರಲ್ಲಿ ಅಥವಾ ಸಂಘಟನೆಗಳಲ್ಲಿ ಚರ್ಚೆ ಮಾಡಿ ನಾವು ಅವರ ಅಭಿಪ್ರಾಯಗಳನ್ನು.